ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ಪರವಾಗಿಲ್ಲ, ಇಲ್ಲಿ ಚೆನ್ನಾಗಿದ್ದೀನಿ. ಇವತ್ತು ಬಂದು ನಾನು ಮಾಡೋ ಗೀ ರೈಸ್ ಬಗ್ಗೆ ಹೇಳ್ತಾಯಿದ್ದೀನಿ. ಸಿಂಪಲ್ ಅಂತ ಹೇಳಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದೇ ಥರ ಗೀ ರೈಸ್ ತಿಂದು ನಮಗೂ ಬೇಜಾರಾಗ್ಬಿಟ್ಟಿರುತ್ತಲ್ವ, ಸ್ವಲ್ಪ ಟೇಸ್ಟ್ ಚೇಂಜ್ ಇರಲಿ ಅಂತ ನಾನು ಟೇಸ್ಟನ್ನು ಚೇಂಜ್ ಮಾಡಿ ಗೀ ರೈಸ್ ಮಾಡ್ತಾಯಿದ್ದೀನಿ. ಒಂದ್ಸರಿ ಟ್ರೈ ಮಾಡಿದ್ದೀನಿ, ಚೆನ್ನಾಗಾಗಿತ್ತು. ಅದಕ್ಕೆ ಸೆಕೆಂಡ್ ಟೈಮ್ ನಿಮಗೆ ತೋರ್ಸೋಣ ಅಂತ ಇವಾಗ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತಾಯಿದ್ದೀನಿ ಅಂತ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಇದನ್ನೊಂದ್ಸಲ ಟ್ರೈ ಮಾಡಿ, ಇಲ್ಲ ಬೇಡ ನಿಮ್ಮದೇ ಅದೇ ರೀತಿಲಿ ಮಾಡೋದಾದರೆ ಖಂಡಿತ ಮಾಡಿ. ಬನ್ನಿ ನಾನು ಮಾಡೋ ರೀತಿನ ನಿಮಗೆ ತೋರಿಸ್ತೀನಿ. ಮೊದಲಾಗಿ ನಾನು ಅದಕ್ಕೆ ಬಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು. ನಾನು ಇದು ಪಲಾವ್ ಎಲೆ ಎಲ್ಲ ಅಂತ ಹೇಳಿದ್ದೆ ನಿಮ್ಗೆ ಒಂದ್ಸರಿ, ಆದರೂ ಎಲೆ ತೊಗೊಂಡಿದ್ದೀನಿ. ಮತ್ತು ಹಸಿರು ಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕೋ ನೀವು ಅಷ್ಟು ತೊಗೋಬೋದು. ನಿಮ್ಗೆ ಜಾಸ್ತಿ ಖಾರ ತಿನ್ನೋದಾದರೆ ಜಾಸ್ತಿನೇ ತೊಗೊಳ್ಳಿ. ಮತ್ತು ಸೋಯಾನ ನೆನೆಸಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ತಗೋತಾ ಇದ್ದೀನಿ. ನಾನು ಇದನ್ನು ರುಬ್ಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಆಲ್ರೆಡಿ ತೊಗೊಂಡಿರೋದು ನಿಮಗೆ ತೋರಿಸ್ತಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಖಾರ ಜಾಸ್ತಿ ತೊಗೋತಿದ್ದೀನಿ. ಕೊತ್ತಂಬರಿ ಸೊಪ್ಪು ಹೇಳಿದ್ನಲ್ಲ, ಸ್ವಲ್ಪ ನಾನು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಗೀ ರೈಸ್ ಒಂದೇ ಥರ ತಿನ್ನೋಕೆ ನನಗೂ ಬೇಜಾರು, ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಬನ್ನಿ ಇದನ್ನು ರುಬ್ಕೊಬರೋಣ. ಈ ರೀತಿ ರುಬ್ಕೊಂಡಿದ್ದೀನಿ ನುಣ್ಣಗೆ. ಸ್ಟವ್ ಹಸ್ಕೊಂಡು ಈ ಥರ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಮೊದಲೇ ಮಾಡ್ಕೊಂಡಿದ್ನಲ್ಲ, ಮನೇಲಿ ಮಾಡ್ಕೊಂಡಿರೋಂಥ ತುಪ್ಪ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅವತ್ತು ತೋರಿಸಿದ್ದೆ, ಆಮೇಲೆ ನಾನು ತೋರಿಸಿರ್ಲಿಲ್ಲ. ಫ್ರೆಶ್ ಆಗಿರೋ ಅದೇ ತುಪ್ಪನೇ ಹಾಕೋತಾ ಇದ್ದೀನಿ. ಅದು ಮುಸ್ಲ ತೆಗಿತಾ ಇದ್ರೇ ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ, ಅದೇ ತುಪ್ಪ ಮಾಡ್ತಾಯಿದ್ದೀನಿ. ನಿಜ ಸುಳ್ಳು ಹೇಳ್ತಲ್ಲ ನಾನು, ನೀವು ಒಂದ್ಸಲ ಟ್ರೈ ಮಾಡಿ. ತುಂಬ ಫ್ಲೇವರ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅಪ್ಪ, ಆ ಸ್ಮೆಲ್ಗೆ ಅರ್ಧ ಇದಾಗ್ಬಿಡ್ತೀವಿ ನಾವು. ತುಂಬ ಒಳ್ಳೆ ಫ್ಲೇವರ್ ಇದೆ ಅದು. ನಿಜವಾಗ್ಲೂ ನಮ್ಮ ಮನೇಲಿ ಹಾಲು ತೊಗೊಳೋದ್ರಿಂದ ಎಷ್ಟು ಯೂಸ್ ಇದೆ ನೋಡಿ. ಅದರಲ್ಲಿ ಲವಂಗ ಹಾಕೋತಾ ಇದ್ದೀನಿ, ಏಲಕ್ಕಿ, ಚಕ್ಕೆ ಹಾಕೊಂಡೆ, ಸಾರಿ, ಇದು ಲವಂಗ ಹಾಕೋತಾ ಇದ್ದೀನಿ. ಸೋಯಾ ಹಾಕೋತಾ ಇದ್ದೀನಿ.
ಕ್ಯಾರೆಟ್ ಹಾಕೋತಾ ಇದ್ದೀನಿ. ಇವಾಗ ಎಲ್ಲನೂ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬಂದು ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಹಾಕಲ್ಲ, ಸ್ವಲ್ಪನೇ, ಒಂದು ಸ್ಪೂನ್ ಅಷ್ಟು ಸಾಕು. ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ. ಕಾಯಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಹಸಿ ವಾಸನೆ ಹೋಗೋ ಗಂಟ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊತಾ ಇದ್ದೀನಿ. ಎತ್ಕೊಂಡಿದ್ದೀನಲ್ಲ ಎಲೆನ, ನಾನು ಇದನ್ನೇ ಹಾಕೋತಾ ಇದ್ದೀನಿ ಇದ್ರೊಳಗಡೆನೆ. ಅದನ್ನು ಎಣ್ಣೆಲಿ ಏನು ಫ್ರೈ ಮಾಡೋದೇನು ಬೇಡ, ಹಾಗೆ ಹಾಕಿದ್ರೂ ಒಳ್ಳೆ ಫ್ಲೇವರ್ ಇರುತ್ತೆ. ಅದು ಹಸಿಗೆ ಹಾಕಿದ್ರೂ ಒಳ್ಳೆ ಫ್ಲೇವರ್ ಇರೋದು. ಮತ್ತು ಗಟ್ಟಿ ಮೊಸರು ನಾನು ತೊಗೊಂಡಿದ್ನಲ್ಲ, ಆ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹೇಳಿದ್ನಲ್ಲ ಇದು ಪಲಾವ್ ಎಲೆ ಅಲ್ಲ ಅಂತ, ಪಲಾವ್ ಎಲೆ ಅಲ್ಲ ಅದು, ಬೇರೆ ಎಲೆ ಅದು. ಇದನ್ನು ಸ್ವಲ್ಪ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಇದು ಹಸಿ ವಾಸನೆ ಹೋಗೋ ಗಂಟ ಅಷ್ಟೆ. ಎಷ್ಟು ಹಸಿ ವಾಸನೆ ಹೋಗುತ್ತೋ ಅಷ್ಟು ನಮಗೆ ಇದು ಗ್ರೀನ್ ರೈಸು ಚೆನ್ನಾಗಿರುತ್ತೆ. ಈ ಸ್ವಲ್ಪ ಹಸಿ ವಾಸನೆ ಹೋಗಲಿ, ಯಾಕಂದರೆ ಹಸಿ ವಾಸನೆ ಕೆಲವ್ರಿಗೆ ಅದು ಇಷ್ಟ ಆಗಲ್ಲ, ಒಂಥರ ಮಕ್ಕೊಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹಸಿ ವಾಸನೆ ಹೋಗಲಿ ಒಂದೆರಡು ನಿಮಿಷ. ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಬಿಡೋಣ ಅದನ್ನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟೆ ಸ್ವಲ್ಪ ಕೈ ಹೀಗೆ ಆಡಿಸ್ತಾನೆ ಇರಬೇಕು. ಅವಾಗ ಅದರಲ್ಲಿ ಸೋಯಾದು, ಅದನ್ನು ತೆಂಗಿನಕಾಯಿ ರುಬ್ಕೊಂಡಿದ್ದೆಲ್ಲ ಅದರದ್ದು ಅದೆಲ್ಲ ಸ್ಮೆಲ್ಲು ನೀಟಾಗಿ ಹೋಗಲಿ ಅಷ್ಟೆ. ಇದು ಮಸಾಲೆ ಎಲ್ಲ ಸ್ವಲ್ಪ ಇದಾಗಿದೆ, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿದೆ. ಇದಕ್ಕೆ ನಾನು ಇವಾಗ ತೊಳೆದಿಟ್ಟಿರೋ ಅಕ್ಕಿನ ಹಾಕೋತಾ ಇದ್ದೀನಿ.
ಮಿಕ್ಸ್ ಆಗಿದೆ. ಇವಾಗ ನಾವು ಅದಕ್ಕೆ ನೀರು ಹಾಕೋಣ. ಮಿಕ್ಸಿ ರುಬ್ಬಿದ್ನಲ್ಲ ಅದೇ ಜಾರ್ಗೆ ನಾನು ಅದ್ರ ಮಸಾಲೆ ಬಿಸಾಡ್ದಿರ ಇದಕ್ಕೇ ನೀರು ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಒಂದು ಗ್ಲಾಸ್ ಅಕ್ಕಿಗೆ ನಾನು 2 ಲೋಟ ಅಷ್ಟು ನೀರು ತಗೊಂಡಿದ್ದೀನಿ. ನಿಮಗೆ ಯಾವ ಅಕ್ಕಿ ಯೂಸ್ ಮಾಡ್ತೀರೋ ಅದನ್ನು ತಗೊಳ್ಳಿ ನೀರು ಅದು ಅಳತೆಗೆ. ನಾನಿದು ಮಾಮೂಲಿ ಡಿಪೋ ಅಕ್ಕಿನೇ ಯೂಸ್ ಮಾಡ್ತಾ ಇರೋದು, ಅದಕ್ಕೆ ಆ ಅಳತೆಗೆ ನಾನು ನೀರು ತಗೋತಾ ಇದ್ದೀನಿ. ಒಂದು ಗ್ಲಾಸಿಗೆ 2 ಗ್ಲಾಸಷ್ಟು ನೀರು. ಮಾಮೂಲಿ ಸಣ್ಣಕ್ಕಿ ಯೂಸ್ ಮಾಡೋರಿಗೆ ಒಂದು ಕಾಲು ಗ್ಲಾಸು ನೀರು ಜಾಸ್ತಿ ಬೇಕಾಗುತ್ತೆ ಒಂದು ಗ್ಲಾಸ್ಗೆ. ಇದು ಸದ್ಯಕ್ಕೆ ಒಂದು ಗ್ಲಾಸಿಗೆ ನಾನು ಯೂಸ್ ಮಾಡ್ತಾ ಇರೋದು. ಒಂದು ಸ್ವಲ್ಪ ತುಪ್ಪನೇ ಹಾಕೋತಾ ಇದ್ದೀನಿ, ಯಾಕಂದರೆ ಅನ್ನ ಬಿಡಿ ಬಿಡಿಯಾಗಿರ್ಬೇಕಲ್ವ, ಅದಕ್ಕೋಸ್ಕರ. ನಿಜವಾಗ್ಲೂ ತುಪ್ಪ ಎಷ್ಟು ಹಾಕ್ತಾಯಿದ್ರೂ ಬೇಡ ಅನ್ಸಲ್ಲ, ಅಷ್ಟು ಹೇಳೋಕ್ಕೆ ಆಗಲ್ವಲ್ಲ, ಅದರ ಫ್ಲೇವರ್ಗೆ ಹಾಕ್ತಾನೇ ಇರೋಣ ಅನ್ಸುತ್ತೆ, ಅಷ್ಟು ಫ್ಲೇವರ್ ಇದೆ ಅದರಲ್ಲಿ. ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡುವಂಥ ಗೀ ರೈಸ್ ಬಗ್ಗೆ ನಾನು ತೋರಿಸಿರೋದು. ಸಿಂಪಲ್ ಅನ್ನೋಕ್ಕಿಂತ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ನನಗೆ ಈ ರೀತಿ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ. ಯಾಕಂದರೆ ಸೋಯಾ ಅನ್ನೋದು ಕೆಲವ್ರಿಗೆ ತುಂಬ ಇಷ್ಟ ಆಗಲ್ಲ, ಬೇಡ ಅಂತ ಇದು ಮಾಡ್ತಾರೆ. ಈ ರೀತಿ ಮಾಡ್ಕೊಂಡು ತಿಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಆಲೂಗಡ್ಡೆ ಕುರ್ಮ ಮಾಡ್ಕೊಂಡಿದ್ದೀನಿ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಅದನ್ನು ತುಂಬ ಚೆನ್ನಾಗಾಗಿದೆ. ಅದನ್ನು ನಾನು ಸಿಂಪಲ್ ಅನ್ನೋದು ನಿಮ್ಗೆ ಕಾಸ್ಟ್ಲಿ ಅನಿಸ್ಬೋದು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಆದರೆ ನನಗೆ ನಾನು ಮಾಡಿರೋ ರೀತಿ ಬಗ್ಗೆ ನಾನು ನಿಮಗೆ ತೋರಿಸ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಈ ರೀತಿ ದಯವಿಟ್ಟು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ಒಂದೇ ಥರ ಮಾಡ್ಕೊಂಡು ತಿಂದು ನಮಗೂ ಬೇಜಾರಾಗ್ಬಿಟ್ಟಿರುತ್ತೆ, ಅದೇ ರೀತಿಲಿ ಹೇಗೆ ತಿನ್ನೋದು ಅಂತ. ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನಾನು ನಿಮಗೆ ತೋರಿಸಿದ್ದಷ್ಟೇ. ನಿಮಗೆ ಈ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಆದರೆ ನಮಗೆ ವಿಡಿಯೋನ ಶೇರ್ ಮಾಡಿಕೊಡಿ, ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ದಯವಿಟ್ಟು ಅದನ್ನು ಪ್ರೆಸ್ ಮಾಡಿ. ಮರಿಬೇಡಿ ನನ್ನ ವೀಡಿಯೋಗೆ ಲೈಕ್ ಮಾಡೋದನ್ನು. ನೀವು ಮಾಡೋ ಲೈಕಿಂದಲೇ ನನಗೆ ಮುಂದೆ ಒಳ್ಳೆ ವೀಡಿಯೋ ಮಾಡೋಕ್ಕೆ ಒಂದು ಸಪೋರ್ಟ್ ಸಿಗುತ್ತೆ. ನಿಮ್ಮ ಆಶೀರ್ವಾದ ನಮ್ಮ ಜೊತೆ ಇರುತ್ತೆ ಅಂತ ಒಂದು ವಿಶ್ವಾಸ ನಮಗೂ ಇರುತ್ತೆ. ದಯವಿಟ್ಟು ನೀವು ನಮ್ಮ ವಿಡಿಯೋನ ನೋಡಿ ಹಾಗೆ ಹೋಗಬೇಡಿ.
ನಿಮ್ಮ ಕಡೆಯಿಂದ ನಮಗೆ ಸಿಗೋದು ಒಂದೇ ಒಂದು ಲೈಕು. ಆ ಲೈಕ್ನ ಸಪೋರ್ಟ್ನ ನೀವು ದಯವಿಟ್ಟು ಕೊಡಿ. ನೀವು ಆ ರೀತಿ ಕೊಡೋದ್ರಿಂದ ನಮ್ಮಂಥವರು ಬೆಳಿತೀವಿ, ನಿಮ್ಮಂಥ ಸಪೋರ್ಟು ನಮ್ಮಂಥವ್ರಿಗಿರಲಿ. ಈ ರೀತಿ ಕೇಳ್ಕೊತೀನಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. Thank you, ಧನ್ಯವಾದಗಳು. All of you, bye bye.